ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸಮಯ ಸುಮಾರು ಒಂದು 3:30 ಆಗಿದೆ. ಈಗ ಬಂದು ನನ್ನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬಂದು ತೋಟಕ್ಕೆ ನೀರಾಯಿಸಬೇಕು. ಕರೆಂಟು ಕೂಡ ಬಂದಿದೆ. ಅಂದರೆ ಇವಾಗ ಎಲ್ಲ ಶಿಫ್ಟ್ ಚೇಂಜ್ ಆಗೋಯ್ತು. ಸೋಮವಾರ ಬಂದ ತಕ್ಷಣ ಶಿಫ್ಟ್ ಚೇಂಜ್ ಆಗುತ್ತೆ. ಇವಾಗ ಬಂದು 12:30 ಕರೆಂಟ್ ಕೊಡ್ತಾರೆ, ಮತ್ತು ಸಂಜೆ 4:30ಗೆ ಕಟ್ ಮಾಡ್ತಾರೆ. ಅಷ್ಟೊತ್ತಿಗೆ ನಾವು ಎಲ್ಲೆಲ್ಲಿ ಬಿಟ್ಕೋಬೇಕೋ ನೀರುಗಳನ್ನ ಅಲ್ಲಲ್ಲಿ ಬಿಟ್ಕೊಬಿಡ್ಬೇಕು. ಅಂದರೆ ತೋಟಕ್ಕೆ ಎಲ್ಲೆಲ್ಲಿ ಯಾವ್ಯಾವ ಬೆಳೆಗೆ ಎಲ್ಲೆಲ್ಲಿ ಬಿಡಬೇಕೋ ಅದನ್ನು ಬಿಟ್ಕೊಂಡ್ರೆ ನಾವು ಬಚಾವು. ಏನಾದ್ರು ರೋಸ್ಟ್ ಮಾರಿದ್ರೆ ತೋಟ ಬಂದು ಒಣಗುತ್ತೆ. ಅದಕ್ಕೋಸ್ಕರ ಈ ಒಂದು ಟೈಮಲ್ಲೇ ನಾವು ತೋಟಕ್ಕೆ ನೀರು ಹಾಯಿಸ್ಬೇಕು. ಬನ್ನಿ, ಇವತ್ತು ನಮ್ಮ ತೋಟಕ್ಕೆ ನೀರು ಹಾಯಿಸ್ಕೊಬರೋಣ. ಏನಂದರೆ ನಮ್ಮ ಒಂದು ಸೊರೆಗಿಡಿಗೆ ಬಂದು ಇವಾಗ ಕರೆಂಟು ಕೂಡ ಬಂದಿದೆ, ಬಲ್ಬು ಕೂಡ ಉರಿತಾ ಇದೆ. ಈಗ ಮೋಟ್ರು ಕೂಡ ಆನ್ ಮಾಡಬೇಕು. ಮೊದಲೆಲ್ಲ ಬಂದು ನಮ್ಮ ಸ್ಟಾರ್ಟ್ರು ಸಿಕ್ಕಾಪಟ್ಟೆ ಸೌಂಡ್ ಬರ್ತಾಯಿತ್ತು. ಆದರೆ ಇವಾಗ ಯಾವುದೋ ಸೈಲೆಂಟ್ ಮೂಡ್ ಆಗಿಬಿಟ್ಟಿದೆ. ಸೈಲೆಂಟು ಒಂದು ಮೂಡಿಗೆ ಬಂದ್ಬಿಟ್ಟಿದೆ ನಮ್ಮ ಒಂದು ಸ್ಟಾರ್ಟ್ರು. ಓಕೆ, ಏನು ಪ್ರಾಬ್ಲಮ್ ಅನ್ನೋದು ಗೊತ್ತಿಲ್ಲ. ಒಟ್ಟಿನಾಗ ಏನೇ ಸೌಂಡ್ ಹೆವಿಯಾನ ಬರಲಿ, ಕಡಿಮೆ ಆದರೂ ಬರಲಿ, ಒಟ್ಟಿನಲ್ಲಿ ಮೋಟ್ರ್ ಆನ್ ಆಗುತ್ತಾ, ನೀರು ಬರುತ್ತಾ, ಅಷ್ಟೇ ನಮ್ಗೆ ಬೇಕಾಗಿರೋದು ಅಲ್ವಾ? ಓಕೆ, ಬನ್ನಿ, ಇವತ್ತು ನಮ್ಮ ತೋಟಕ್ಕೆ ನೀರು ಹಾಯಿಸೋದು ವ್ಲಾಗ್ ಮಾಡ್ತಾಯಿದ್ದೀನಿ. ನೋಡಿ, ಎಂಜಾಯ್ ಮಾಡಿ ನಮ್ಮ ಕೆಲಸ ಹೇಗಿರುತ್ತೆ ಅಂತ. ಓಕೆ, ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ನಮ್ಮ ದೊಡ್ಡ ಚಾನಲ್ ನೋಡ್ತಾ ಇದ್ದಾರೆ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮ್ಗೆ ನಡ್ಸ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಬಸ್ಟ್ ಬಂದೆ ಸಗ್ನೆ ಏನಂದರೆ ನಮ್ಮ ಸಂಪ್ ಹತ್ರಕ್ಕೆ ಹೋಗ್ಬೇಕು. ಏನಂದರೆ ಮೋಟ್ರ್ ಆನ್ ಮಾಡಿದ್ದೀನಿ, ಎಲ್ಲ ಸಂಪ್ ನೀರಿಗೆ ಸಂಪಿಗೆ ಹೋಗ್ತಾ ಇದೆ ನೀರು. ಇವಾಗ ಗೇಟ್ ವಾಲ್ನ ತಿರ್ಸ್ಬೇಕು. ಏನಪ್ಪ ಇಷ್ಟು ನೀರು ಬರ್ತಾ ಇದೆ, ಇವ್ನು ಯಾರೋ ದೊಡ್ಡ ಅದೃಷ್ಟವಂತ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ. ಏನಂದರೆ ಇದು ನಮ್ಮ ಸಂಪು ನೀರಿದು, ಅಂದರೆ ಬೋರ್ವೆಲ್ ನೀರಲ್ಲ, ಸಂಪು ನೀರು. ಬೋರ್ವೆಲ್ ನೀರು ಬಂದು ಈ ಕಡೆ ಬರುತ್ತೆ, ನಮ್ಮ ಸಂಪು ನೀರು ಬಂದು ಈ ಕಡೆ ಬರುತ್ತಾ. ಇವಾಗ ಎಷ್ಟು ಬೇಕೋ ಅಷ್ಟು ನೀರನ್ನ ತಿರ್ಸ್ಕೋಬೇಕು. ಇಲ್ಲಿ ಗೇಟ್ ವಾಲ್ ಇದೆ, ಈ ಒಂದು ಗೇಟ್ ವಾಲ್ನ ನಿಧಾನಕ್ಕೆ ಬಂದ್ ಮಾಡ್ತಾ ಇರ್ತೀನಿ. ಈ ಕಡೆ ಕಡಿಮೆ ಆಗ್ತಾ ಇರುತ್ತೆ, ನೋಡ್ಕೊಳ್ಳಿ ಹಂಗೆ. ಓಕೆ, ಅರ್ಧ ನೀರು ಬಂದು ತೋಟಕ್ಕೆ ಬಿಟ್ಕೊತೀನಿ, ಇನ್ನೊಂದು ಅರ್ಧ ನೀರು ಬಂದು ಸಂಪಿಗೆ ರಿಟರ್ನ್ ಓಡ್ತಾ ಇರುತ್ತೆ. ಪೂರ್ತಿ ಬಿಟ್ಕೊಳಲ್ಲ, ಪೂರ್ತಿ ಬಿಟ್ಕೊಂಡ್ರೆ ಪೈಪುಗಳೆಲ್ಲ ಅಂದರೆ ಅಲ್ಲಿ ಹೊಡೆದೋತವೆ. ಪೂರ್ತಿ ಏನಾರು ತೋಟಕ್ಕೆಲ್ಲ ಬಿಡೋಕೆ ಹೋದರೆ ಪೈಪುಗಳೆಲ್ಲ ಅಂದರೆ ಅಲ್ಲಿ ಕಿತ್ಕೊಂಡು ಹೋಗುತ್ತೆ. ಅದಕ್ಕೋಸ್ಕರ ಅರ್ಧ ನೀರನ್ನ ಸಂಪಕ್ಕೆ ಬಿಡ್ತೀನಿ, ಅರ್ಧ ನೀರು ಬಂದು ತೋಟಕ್ಕೆ ಬಿಟ್ಕೊತೀನಿ. ಏನಂದರೆ ಫಸ್ಟ್ನೇದಾಗಿ ನಿಮಗೆ ತೋರಿಸಿದ್ನು ಅಲ್ಲ ಗೇಟಲ್ಲಿ ತಿರ್ಸೋಕ್ಕಿಂತ ಮುಂಚೆ, ಅಷ್ಟು ಮಾತ್ರ ನೀರು ಯಾರೋ ಒಬ್ಬೊಬ್ಬರು ಲಕ್ಷಕ್ಕೊಬ್ರಿಗೆ ಸಿಗುತ್ತೆ ಆ ಒಂದು ನೀರಂತಲೇ ಹೇಳ್ಬೋದು ಅಲ್ವಾ. ನಾವು ಕೂಡ ನೋಡಿರ್ತೀವಿ, ಇಡೀ ನಮ್ಮ ಏರಿಯಾನಲ್ಲೇ ಎಲ್ಲೂ ಕೂಡ ಇಲ್ಲ ಅಷ್ಟು ದಪ್ಪ ಬರೋ ಒಂದು ನೀರು. ಆ ಒಂದು ಅಷ್ಟು ದಪ್ಪ ಬರೋ ನೀರು ಪಕ್ಕದ ಒಂದು ಎಸ್ಟೇಟಲ್ಲಿದೆ, ಆ ಒಂದು ಜಾಗದಲ್ಲಿ ಮಾತ್ರ ನೀರು ಬರ್ತಾ ಇರೋದು. ಏನಂದರೆ ಅವರು ಅಷ್ಟು ಯೂಸ್ ಮಾಡ್ಕೊಳಲ್ಲ, ಲೇಔಟ್ಗಳು ಮಾಡ್ತಾ ಇದ್ದಾರೆ. ಅಂದರೆ ಅಂಥವ್ರಿಗೆ ಸಿಗುತ್ತೆ, ದುಡ್ಕೊಂಡು ತಿನ್ನೋ ರೈತನಿಗೆ ಅಷ್ಟು ಮಾತ್ರ ಸಿಗೋದಿಲ್ಲ ನೀರು ಅಲ್ವಾ? ಅಷ್ಟು ಮಾತ್ರ ರೈತನಿಗೆ ಸಿಕ್ಬಿಟ್ರೆ ಮೀಸೆ ಮೇಲೆ ಒಂದು ಕೈ ಅಂತಲೇ ಹೇಳ್ಬೋದು. ಯಾಕೆ ಗೊತ್ತಾ? ಅಂದರೆ ನೀರೊಂದು ಅಷ್ಟು ನೀರು ಬಂದ್ಬಿಟ್ರೆ, ಇವಾಗ ಉದಾಹರಣೆಗೆ ನಾನು ಸುಮಾರು ಒಂದು 3 ಎಕರೆ ತೋಟ ಮಾಡ್ತಾಯಿದ್ದೀನಿ, ಆ ನೀರನ್ನ ಬಳಸ್ಕೊಂಡು. ಅದೇ ಏನಾನ ಅಷ್ಟು ಮಾತ್ರ ನಮ್ಗೆ ಏನಾನ ಸಿಕ್ಬಿಟ್ರೆ ಈ ಎರಡು ಇದು ಖಾಲಿ ಬಿದ್ದಿದೆ ಅಲ್ವಾ, ಇದು ಕೂಡ ಮಾಡ್ತೀವಿ <laughs> ಅಲ್ವಾ? ಅಂದರೆ ನೀರೊಂದಿದ್ರೆ ಕೈಯಲ್ಲಿ ಲಕ್ಷ್ಮಿ ಇದ್ದಂಗೆ ಅಂತಲೇ ಹೇಳ್ಬೋದು. ಒಂದು ಬೆಳೆ ಕೈ ಕೊಟ್ಟರು ಕೂಡ ಇನ್ನೊಂದು ಬೆಳೆ ನಮ್ಮನ್ನು ಕೈ ಹಿಡಿಯುತ್ತೆ ಅಂತ ನಾವು ಬಂಡವಾಳ ಹಾಕೋದಕ್ಕೆ ರೈತರು ಮುಂದಾಗಿ ಹೇಳ್ತೀವಿ. ಸಾಲ ವಾಲ ಮಾಡೋದು ಏನೋ ಒಂದು ಬಾಳಿರ್ತೀವಿ ಅಲ್ವಾ? ನೀರಿರಬೇಕು ಕಣ್ರಿ. ಆ ಥರ ಬೇಸಿಗೆ ಆದ್ರೂ ಒಂದೇ, ಮಳೆಗಾಲ ಆದರೂ ಒಂದೇ, ಅಷ್ಟೇ ಸ್ವಲ್ಪ ನೀರು ಬಂದ್ಬಿಟ್ರೆ ನಮ್ಮ ರೈತರಿಗೆ ಕೈಯಲ್ಲಿ ಲಕ್ಷ್ಮಿ ಇದ್ದಂಗೆ. ಸಾಲ ವಾಲ ಮಾಡಿ ಏನೋ ಒಂದು ಬಾಳಿ ಬಂಡವಾಳ ತಗೊಂಬಂದು ತೋಟಕ್ಕೆ ಬೆಳೆ ಇಕ್ತೀವಿ ಅಲ್ವಾ? ಆ ಥರ ನೀರು ಸಿಕ್ಕಬೇಕು, ಸಿಕ್ಕಿದ್ರೆ ಅಲ್ವಾ? ಆ ಥರ ಸಿಗೋದು ಯಾರಿಗೋ ಲಕ್ಷಕ್ಕೊಬ್ರಿಗೆ, ಪುಣ್ಯಾತ್ಮರು, ದೇವ್ರನ್ನ ಕೇಳ್ಕೊಂಡು ಬಂದಿರೋರು. ನಾವು ದರಿದ್ರ ನನ್ನ ಮಕ್ಳು, ನಾವು ಕೇಳ್ಕೊಂಬಂದಿಲ್ಲ ಅಷ್ಟಷ್ಟು ಅಲ್ವಾ? <laughs> ಒಂದು ಕಾಮಿಡಿಗೆ ಹೇಳ್ದೆ. ಓಕೆ, ಇವಾಗ ನಮ್ಮ ತೋಟಕ್ಕೆ ನೀರು ಓಡ್ತಾ ಇದೆ, ಬನ್ನಿ ನಡ್ಕೊಂಡು ಬರೋಣ. ಮೊದಲೆಲ್ಲ ಬಂದು ಸಂಖ್ಯೆ ಎತ್ಕೊಂಡು ನೀರು ಕಟ್ಟಬೇಕಾಗಿತ್ತು, ಆದರೆ ಇವಾಗ ಏನಿಲ್ಲ. ಮೋಟ್ರ್ ಆನ್ ಮಾಡ್ದ, ಆ ರೀತಿಯಾಗಿ ಗೇಟ್ ವಾಲ್ ತಿರ್ಸ್ದ, ಈ ರೀತಿಯಾಗಿ ನೆಕ್ಸ್ಟು ತೋಟಕ್ಕೆ ನೀರು ಓಡ್ತಾ ಇರುತ್ತೆ ಅಲ್ವಾ? ಅಂದರೆ ತೋಟಕ್ಕೆ ಸಂಖ್ಯೆ ಎತ್ಕೊಂಡು ಸಿಕ್ಕಾಪಟ್ಟೆ ನಾನು ನೀರಂತೂ ಸಿಕ್ಕಾಪಟ್ಟೆ ನಾನು ಕಟ್ಟಿದ್ದೀನಿ. ನನ್ನಂಗೆ ನೀವು ಯಾರನ್ನ ಕಟ್ಟಿದರೆ ದಯವಿಟ್ಟು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಕಮೆಂಟ್ ಮಾಡೋಕ್ಕಾಗಿಲ್ಲ ಅಂತ ಹೇಳಿದ್ರೆ ಒಂದು ಲೈಕ್ ಆದರೂ ಮಾಡಿರಿ. ಅದರಲ್ಲಿ ಎಷ್ಟು ಜನ ನಮ್ಮಂಗೆ ನೀರು ಕಟ್ಟಿದ್ದೀರಾ ಅಂತ ನಮಗೂ ಕೂಡ ಗೊತ್ತಾಗುತ್ತೆ. ಏನಂದರೆ ಕಟ್ಟೋ ನೀರು ಸಿಕ್ಕಾಪಟ್ಟೆ ನೀರು ಜಾಸ್ತಿ ಬೇಕು ಅದಕ್ಕೆ. ಮತ್ತು 24 ಅವರ್ಸ್ ಪುರ್ಸೊತ್ತಾಗಿದ್ದಾಗ ಯಾರು ಕೂಡ ಕಾಲ್ ಮಾಡೋದಿಲ್ಲ, ಯಾರು ಕೂಡ ನನಗೆ ಡಿಸ್ಟರ್ಬ್ ಮಾಡೋದಿಲ್ಲ. ಆದರೆ ನಾನು ವ್ಲಾಗ್ ಮಾಡಬೇಕಂತ ಕುತ್ಕೊಂಡ್ರೆ ಸಾಕು, ಯಾರಾದರೂ ಒಬ್ಬರು ಡಿಸ್ಟರ್ಬ್ ಮಾಡ್ತಾನೆ ಇರ್ತಾರೆ. ಅದೇನು ಕರ್ಮನೋ ನನಗೆ ಗೊತ್ತಿಲ್ಲ. ಓಕೆ, ಇವಾಗ ತೋಟಕ್ಕೆ ಬಂದು ನೀರು ಓಡ್ತಾ ಇದೆ. ಅಂದರೆ ಕಟ್ಟ ನೀರಿಗೆ ಸಿಕ್ಕಾಪಟ್ಟೆ ಒಂದು ನೀರು ಬೇಕು. ಆ ಥರ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆ ಥರ ಒಂದು ಕಟ್ಟೋಕ್ಕೆ ನೀರು. ಆದರೆ ಏನು ಮಾಡೋದು, ಆ ಕಾಲ ಹೊಲ್ಟೋಯ್ತು. ಮತ್ತೆ ಮರಳಿ ಬಾರದ ಊರಿಗೆ ಆ ಕಾಲ ಹೊಲ್ಟೋಯ್ತು. ಮತ್ತೆ ಯಾವಾಗ ಬರ್ತೈತೋ ಗೊತ್ತಿಲ್ಲ, ಬರ್ಬೋದು ಅಥವಾ ಬರ್ದಿರ ಇರಲೂಬಹುದು ಅಲ್ವಾ, ಹೇಳೋಕ್ಕಾಗೋದಿಲ್ಲ. ಓಕೆ, ಈಗ ನಮ್ಮ ಸೊರೆ ಗಿಡಕ್ಕೆಲ್ಲ ನೀರು ಹೊಡ್ತಾ ಇದೆ. ಮೊನ್ನೆ ಎಲ್ಲ ಗೊಬ್ಬರ ಬೇರೆ ಟೀ ಹಾಕಿದ್ದೀನಿ. ಈಗ ಮೇಲಿಂದ ಎಲ್ಲ ನೀರು ಉದುರ್ತಾ ಇದೆ. ಈ ಒಂದು ಸಗಣಿನಲ್ಲಿರೋ ಒಂದು ಗಂಜಲ, ಸಗಣಿ, ಈ ರೋಸ್ಟ್ ಎಲ್ಲ ಇವಾಗ ನಮ್ಮ ಸೊರೆ ಗಿಡ ಬೇರುಗಳಿಗೆ ಸಿಗುತ್ತೆ. ಸೊರೆ ಗಿಡಗಳ ಬೇರುಗಳೆಲ್ಲ ತಿನ್ಕೊಂಡು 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 ಒಳ್ಳೆ ಕಾಯಿಗಳಂತೂ ಬಿಡುತ್ತೆ.
ಅಲ್ವಾ? ಇನ್ನು 15 ದಿನ ಹೋಗಬೇಕು. ಮೊನ್ನೆ ತಾನೇ ಗೊಬ್ಬರ ಹಾಕಿದ್ದೀನಿ. ಒಳ್ಳೆ ಚೆನ್ನಾಗಿ ತಿಂದು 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 ಈ ರೀತಿಯಾಗಿ ಆಗುತ್ತೆ ನಮ್ಮ ಸೋರೆಕಾಯಿಗಳು. ಅಂದರೆ ಎಲ್ಲ ಇವಾಗ ಆಲ್ರೆಡಿ ಕಾಯಿ ಕಟಾವು ಮಾಡೋಕ್ಕೆ ಬಂದಿದೆ, ಸಂಜೆ ಕಟಾವು ಮಾಡಬೇಕು. ಎಲ್ಲ ನಮಗೋಸ್ಕರ ವೆಯ್ಟಿಂಗ್ ಮಾಡ್ತಾಯಿದ್ದಾರೆ ಸೋರೆಕಾಯಿಗಳು. ಆದರೆ ಸಿಕ್ಕಾಪಟ್ಟೆ ಒಂದು ಟೆಂಪ್ರೇಚರು ಸಾಫ್ಟ್ ಆಗಿಬಿಡುತ್ತೆ ಕಾಯಿಗಳು. ಅದಕ್ಕೋಸ್ಕರ ಸಂಜೆ ಒಂದು 5 ಗಂಟೆ ಮೇಲೆ ಕಾಯಿನ ಕಟಾವು ಮಾಡ್ತೀವಿ. ಓಕೆ, ನೀರೆಲ್ಲ ಬಿಟ್ಟಿದ್ಮೇಲೆ ಸುಮ್ಗಿರೋಕ್ಕಾಗುತ್ತಾ? ಈ ರೀತಿಯಾಗಿ ನಾವು ಚೆಕ್ ಮಾಡ್ಕೋಬೇಕು, ಯಾವುದ್ಯಾವ್ದು ಕೊಡ್ತಾ ಇದೆ ಯಾವುದ್ಯಾವ್ದಕ್ಕಿಲ್ಲ ಅಂತ. ನಾವು ಪ್ರತಿಯೊಂದು ಸಿಂಪ್ಲರ್ನ ನಾವು ಚೆಕ್ ಮಾಡ್ಕೊಂಡ್ಲೇಬೇಕು. ಈ ಸೀಮೆಗಳು ಪಾಚಿಗಳು ಎಲ್ಲ ಹೋಗಿ ಒಂದೊಂದು ಸರಿ ಬ್ಲ್ಯಾಕ್ ಆಗ್ಬಿಡ್ತೈತೆ. ಅದಕ್ಕೋಸ್ಕರ ಒಂದ್ಸರಿ ಸೇಫ್ಟಿಯಾಗಿ ನೋಡ್ಕೊಬಿಟ್ರೆ ಎಲ್ಲ ಗುಣಿಗಳಿಗೂ ನೀರು ಓಡುತ್ತೆ. ನೋಡಿ, ಈ ಗುಣಿ ಎಷ್ಟು ಬೇಕೋ ಅಷ್ಟಕ್ಕೆ ಮಾತ್ರ ನೀರು ಬೇಕು. ನೀರು ಹರಿಯಂಗೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇನ್ನು ಏನೇನು ಕಂಡುಹಿಡಿತಾರಪ್ಪ, ನಮ್ಮ ಕಾಲದಲ್ಲಿ ಈ ಥರ ಇರಲಿಲ್ಲ ಅಲ್ವಾ? ನೋಡಿ, ಒಂದೊಂದು ಟೈಮ್ ಈ ರೀತಿಯಾಗಿ ಎರಡೇ ಕಡೆ ಹೋಗುತ್ತೆ. ಅವಾಗ ಇದನ್ನು ಇಟ್ಕೊತೀವಿ, ಹಿಂಗಲ್ಲಾಡಿಸ್ತೀವಿ. I I I ಓಡು, ಒಂದೇ ಜಾಗದಲ್ಲಿ ನಿಂತ್ಕೊತೀಯ? ಹ್ಞೂ, ದುಡ್ಡು ಕೊಟ್ಟಿಲ್ವಾ ನಿನಗೆ? ಓಡು. ಓಹೋ ಅಪ್ಪ ಅಣ್ಣ. ಓಕೆ ಫ್ರೆಂಡ್ಸ್, ಈಗ ಎಲ್ಲದಕ್ಕೂ ನೀರು ಓಡ್ತಾ ಇದೆ. ಈ ರೀತಿಯಾಗಿ ತೋಟ ಎಲ್ಲ ಓಡಾಡಬೇಕು.